ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಓಕೆ ಓಕೆ, ಇದು ಪೇಮೆಂಟ್ ಅವರೇ ಮಾಡ್ತಾರಾ?
ಹೌದು, ಕ್ಯಾ ಇಲ್ಲ, ಅವ್ರು ಹೇಳಿದ್ರು ಅವ್ರ ಹತ್ರ PORTER ಮನಿ ಇದೆ.
ಇಲ್ಲ, ಅವ್ರು ಎಕ್ಸ್ಟ್ರಾ ಪೇ ಮಾಡ್ತೀನಿ ಅಂದರು ಅದು.
ಎಕ್ಸ್ಟ್ರಾ ಹೌದು, ಯಾಕಂದರೆ ದೂರ ಇದೆ.
ಹಾಂ ಹಾಂ,
ಅದು ಹೆಂಗೆ ಮಾಡ್ತಾರೆ ನಂಗೆ ಗೊತ್ತಿಲ್ಲ.
ಯಾರನ್ನ ಕೇಳಬೇಕು? ಬುಕ್ ಮಾಡಿದವ್ರು ಕೇಳಬೇಕಾ?
ಹೌದು.
ಓಕೆ. ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಆ್ಯಕ್ಚುಲಿ ಈಗ ಏಳು ಗಂಟೆಗೆ ಡ್ಯೂಟಿ ಶುರು ಮಾಡಿದೆ. ಯಾವುದಪ್ಪ ಅಂತಂದರೆ ಪೋರ್ಟ್ರು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಸಿಕ್ಕಾಪಟ್ಟೆ ಇವತ್ತು ಲೇಟಾಗಿ ಬಂದಿದ್ದೀನಿ ಪಾರ್ಟ್ ಟೈಮ್ ಪೋರ್ಟ್ರ್ ಮಾಡೋಕ್ಕೆ. ಬಟ್ ಬೈ the luck ಅದೃಷ್ಟಕ್ಕೆ ಒಂದು ಮೂವತ್ತ್ಮೂರು ಕಿಲೋಮೀಟ್ರು ನೆಲಮಂಗ್ಲಕ್ಕೆ, ನೆಲಮಂಗ್ಲ ಬೆಂಗಳೂರು ಯಾವುದಿದು ಡಾಲರ್ಸ್ ಕಾಲನಿ. ಸೊ ಇಲ್ಲಿ ಡಾಲರ್ಸ್ ಕಾಲನಿಯಿಂದ New Bell Road, New Bell Road Dollars ಕಾಲನಿಯಿಂದ draw ಮೂವತ್ತ್ಮೂರು ಕಿಲೋಮೀಟ್ರ್ ಇದೆ. ನಾನ್ನೂರ ಚಿಲ್ಲರೆ ಬಂದೈತೆ. But customer hundred rupees extra ಕೊಡ್ತೀನಿ ಅಂದರು. ಏನಕ್ಕೆ ಅಂತಂದರೆ ಇದು ಆನ್ಲೈನ್ ಪೇ ಮಾಡಿಬಿಟ್ಟಿದ್ದಾರೆ ಕಸ್ಟಮರು. ಸೊ ಅದಕ್ಕೆ ಅಲ್ಲಿಗೆ ಹೋದ್ಮೇಲೆ ಹಂಡ್ರೆಡ್ ರುಪೀಸ್ ಪೇ ಮಾಡ್ತೀನಿ ಎಕ್ಸ್ಟ್ರಾ ಸರ್ ಹೋಗಿ ಅಂತಂದರು. ಲಾಂಗ್ ಇದೆ, ಯಾರೂ ಎತ್ಕೊತಾ ಇಲ್ಲ, ಹೋಗಿ ನೀವು ಅಂತಂದರು. ಸರಿ ಓಕೆ ಸರ್ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಗಾಡಿಯಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಚಾರ್ಜ್ ಇದೆ. ಸೊ ನಾನು ಇವತ್ತೊಂದು ಟ್ರೈ ಮಾಡ್ದಂಗೆ ಇರ್ತದೆ, ನೋಡೋಣ ಈ ಗಾಡಿ ನೈಂಟಿ ಫೈವ್ ಪರ್ಸೆಂಟ್ಗೆ ವಾಪಸ್ ಇಲ್ಲಿಗೆ ಬರೋಕ್ಕಾಗುತ್ತಾ ಅಂತ. ಎಕೋದಲ್ಲೇ ಹೋಗ್ತೀನಿ, ನಾ ಏನೋ ಹೆವಿ ಸ್ಪೀಡಾಗಿ ಗಿವಿ ಸ್ಪೀಡಾಗಿ ಹೋಗಲ್ಲ. ಆ್ಯಂಡ್ ಇನ್ನೊಂದು ರ್ಯಾಪಿಡೋನು ಆನ್ ಮಾಡ್ಕೊಂಡಿದ್ದೀನಿ. ರ್ಯಾಪಿಡೋದಲ್ಲಿ ಯಾವುದಾದ್ರೂ ಪಾರ್ಸಲ್ ಆರ್ಡ್ರ್ ಬೀಳ್ತದಂತ. ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ಅಂದರೆ ಈ ವಿಡಿಯೋ ಮಾಡಿರೋ ಮಾಡ್ತಿರೋಂತಹ ಸಿಚುವೇಷನಲ್ಲಿ ಈ ಟೈಮ್ಗೆ ಬೈಕ್ ಟ್ಯಾಕ್ಸಿ ಎಲ್ಲ ಕಡೆ ಆನ್ ಆಗಿದೆ. ಅಂದರೆ ಇವತ್ತು ಡೇಟನ್ನು ಮೆನ್ಷನ್ ಮಾಡ್ಬಿಡ್ತೀನಿ, ಇಪ್ಪತ್ತೊಂದನೇ ತಾರೀಕು ಆಗಸ್ಟು. ಸೊ ಎಲ್ಲ ಕಡೆ ಬೈಕ್ ಟ್ಯಾಕ್ಸಿ ಆನ್ ಆಗಿದೆ ಅಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ದಾರೆ. ಬಟ್ ಆದರೆ ಅದಕ್ಕೆ ಸದ್ಯಕ್ಕೆ ಯಾವುದೂ ಇದಿಲ್ಲ, ಎವಿಡೆನ್ಸ್ ಏನಂತಾರೆ, ಕ್ಲಿಯರೆನ್ಸ್ ಕ್ಲಿಯರೆನ್ಸ್ ಇಲ್ಲ ಅದಕ್ಕೆ. ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ಮಾಡಿ ಅಂತ ಎಲ್ಲೂ ಗೌರ್ಮೆಂಟ್ ಕಡೆಯಿಂದನೂ ಇಲ್ಲ, ಮತ್ತು ಹೈಕೋರ್ಟಿಂದನೂ ಇಲ್ಲ. ಸೊ ಕಂಪ್ನಿಯವ್ರು ಮಾತ್ರ ಮಾಡಿ ಅಂತಿದ್ದಾರೆ. ಒಂದಷ್ಟು ಜನ ಮಾಡ್ತಿದ್ದಾರೆ, ಒಂದಷ್ಟು ಜನ ಮಾಡ್ತಾಯಿಲ್ಲ. ಅದು ಅವರವರ ವಿವೇಚನೆ, ಅವ್ರವ್ರಿಗೆ ಬಿಟ್ಟಿದ್ದು. ಸೊ ನಾವೇನು ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಬಟ್ ಇವತ್ತು ನಾನು ಪೋರ್ಟ್ರಲ್ಲಿ ಲಾಂಗ್ ಆರ್ಡ್ರ್ ಎತ್ಕೊಂಡಿದ್ದೀನಿ ನೆಲಮಂಗ್ಲಾಗೆ ಇಲ್ಲಿಂದ, ಅದು ಇಷ್ಟೊತ್ತಲ್ಲಿ. ಆ್ಯಂಡ್ ಗೊತ್ತಿಲ್ಲ, ರಿಸ್ಕ್ ಅಂತ ತೊಗೊಂಡ್ಬಿಟ್ಟಿದ್ದೀನಿ. ಏನಂತಂದರೆ ಈಗ ಇಲ್ಲಿಲ್ಲೇ ಲೋಕಲ್ ಮಾಡಿದ್ರು ಒಂದು ತ್ರೀ ಹಂಡ್ರೆಡ್ ಟೂ ಹಂಡ್ರೆಡ್ ಅಷ್ಟೇ ಮಾಡೋಕ್ಕಾಗೋದು. ಅದೇ ಇಷ್ಟು ಲಾಂಗ್ ಹೋದರೆ ಒಂದಷ್ಟು ವರ್ಕೌಟ್ ಆಗುತ್ತೆ ಅಂತ ಈ ಆರ್ಡ್ರ್ ಎತ್ಕೊಂಡೆ. ಆಮೇಲೆ ಆನ್ಲೈನ್ ಕ್ಯಾಶ್ ಆಗಿಬಿಟ್ಟಿತ್ತಲ್ವ, ಕ್ಯಾನ್ಸಲ್ ಮಾಡೋಣ ಅಂತ ಕ್ಯಾನ್ಸಲ್ ಮಾಡಿಬಿಡೋಣ ಅನ್ನೋ ಟೈಮ್ಗೆ ಅವರೇ ಕಸ್ಟಮರು ಕಾಲ್ ಮಾಡಿಬಿಟ್ಟು, ಸರ್ ಯಾರೂ ಎಕ್ಸೆಪ್ಟ್ ಮಾಡ್ತಾಯಿಲ್ಲ, ದಯವಿಟ್ಟು ಹೋಗಿ ನಿಮ್ಗೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಕೊಡ್ತೀನಿ ಅಂದರು. ಸರಿ ಓಕೆ, ಹೆಂಗೆ ಏನೂ ಮಾಡೋಕ್ಕಾಗಲ್ಲ ಅಂತ ಎತ್ಕೊಂಡು ಹೋಗ್ತಾಯಿದ್ದೀನಿ. ಆ್ಯಂಡ್ ಅದೇ ನಾನು ಹೇಳಿದ್ನಲ್ಲ, ರಿಸ್ಕ್ ಅಂತೂ ತೊಗೊಂಡ್ಬಿಟ್ಟಿದ್ದೀನಿ ಲಾಂಗ್ ಆರ್ಡ್ರ್ ಎತ್ಕೊಂಡು, ಅದೇನಾಗುತ್ತೋ ಆಗಲಿ ಅಂದ್ಕೊಂಡು ಹೋಗ್ತಾ ಇರಬೇಕಷ್ಟೇ. ನೋಡೋಣ ಬನ್ನಿ. ಈಗ ಅಲ್ಲಿಗೆ ಹೋದ್ಮೇಲೆ ಇಲ್ಲಿಂದ ಟೋಟಲ್ ಮೂವತ್ತ ನಾಲ್ಕು ಕಿಲೋಮೀಟ್ರ್ ಇದೆ, ಮೂವತ್ತ ನಾಲ್ಕಾರು ಮೂವತ್ತ್ಮೂರು ಕಿಲೋಮೀಟ್ರ್ ಇದೆ. ಸೊ ಎಷ್ಟು ಕೊಡ್ತಾನೆ ಅಮೌಂಟು, ಕಮಿಷನ್ ಎಷ್ಟು ತಗೊತಾನೆ, ಕಮಿಷನ್ ಹೋಗಿ ನಮಗೆ ಎಷ್ಟು ಕೊಡ್ತಾನೆ ಅಂತ ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ಸ್ನೇಹಿತರೆ, ನಾನು ಈ ಆರ್ಡ್ರನ್ನ ಎತ್ಕೊಂಬಂದಲ್ಲ, ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು ದೇವನಹಳ್ಳಿ ಸಿಟಿಗೆ ಅಂತ, ಆಯಿತಾ. ಅವ್ರ ಕಸ್ಟಮರ್ ಹೇಳಿದ್ದು ಸರ್ ದೇವನಹಳ್ಳಿ ಸಿಟಿ ಅಂತ. ನಾನು ಹತ್ತತ್ರ ಸುಮ್ನಲ್ಲಿ ಹತ್ರ ಬಂದಮೇಲೆ take diversion take diversion left ಅಂತ ಬಂತು. ನಾನು ಏನಪ್ಪ ಹಿಂಗೆ ಹೇಳ್ತಿದ್ದೆ, ಸ್ಟ್ರೈಟ್ ಅದೇ ನೋಡಿದ್ರೆ ದೇವನಹಳ್ಳಿ ಅಲ್ವಾ, ಇದು ಯಾವುದು ಅಂತ ನೋಡಿದೆ. ನೋಡಿದ್ರೆ ಇದು ಒಳಗಡೆಯಿಂದ ತೋರಿಸ್ತಾ ಇದೆ. ಆ್ಯಕ್ಚುಲಿ ಇಲ್ಲಿ ನೋಡಿ, ಅಂದರೆ ದೇವನಹಳ್ಳಿ ಸಿಟಿ ಅಲ್ಲ, ದೇವನಹಳ್ಳಿ ಸಿಟಿಗಿನ್ನ ಈ ಕಡೆ, ಅಂದರೆ ಇಲ್ಲಿ ಯಾವುದೋ ಆದಿನಾರಾಯಣ ಪುರುಷ ಅಲ್ಲಿ ಅಂತ ಏನೋ ಅಲ್ಲಿ ಇದೆ ಗುರು. ಅದು ಫುಲ್ಲು ನೋಡಿ ಹಿಂಗಿದೆ. ಈಗ ನಿಜ ಹೇಳ್ಬೇಕು ಅಂದರೆ ನನಗೆ ಒಂಚೂರು ಡವ ಡವ ಅನ್ನಿಸ್ತಿದೆ. ಯಾಕಂದರೆ ಇಷ್ಟೊತ್ತಲ್ಲಿ ಈ ಕಡೆ ಎಲ್ಲ ಹೋಗ್ಬೇಕು ಅಂತಂದರೆ ದೇವರನ್ನೇ ಭಯ ಆಗ್ತಾಯಿದೆ ನನಗೆ. ಯಾಕಾದರೂ ಎತ್ಕೊಂಡೆ ಅನ್ನಿಸ್ತಿದೆ. ನನ್ನ ಮಗ ಮಿಸ್ಗೈಡ್ ಮಾಡ್ಬಿಟ್ಟ ನನಗೆ. ದೇವನಹಳ್ಳಿ ಅಂತಂದ. ದೇವನಹಳ್ಳಿ ಅಂತಂದರೆ ಸಿ ಒಂದೇ ಹೈವೇ ರೋಡ್ ಅಲ್ವಾ, ಒಂದೇ ರೋಡು, ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು ಅಂತ ಅಂದ್ಕೊಂಡೆ. ಆದರೆ ಇದು ನೋಡಿದ್ರೆ ಸಿಕ್ಕಾಪಟ್ಟೆ ಒಳಗಡೆ ಇದೆ, ಅಲ್ಲಿಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ. ದೇವನಹಳ್ಳಿ ಸಿಟಿಗೆ ಹೋಗಿ ಅಲ್ಲಿಂದ ಲೆಫ್ಟ್ ಎತ್ಕೊಂಡು ಹೋಗಬೇಕು. ಅಲ್ಲೂ ಹಂಗೆ ಹೋದರೆ ಮೂವತ್ತೈದು ಕಿಲೋಮೀಟ್ರ್ ಬರ್ತದೆ, ಹಿಂಗೆ ಹೋದರೆ ಹದಿನೆಂಟು ಕಿಲೋಮೀಟ್ರ್, ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರ್, ಅಂದರೆ ಟೋಟಲಿ ಒಂದು ಹತ್ತರಿಂದ ಎಂಟು ಕಿಲೋಮೀಟ್ರ್ ಡಿಫ್ರೆನ್ಸ್ ಬರ್ತದೆ. ಪೆಟ್ರೋಲ್ ಗಾಡಿ ಆಗಿದ್ದರೆ ನಾನು ಹಂಗೆ ಹೋಗ್ಬಿಡ್ತಿದ್ದೆ. ಎಲೆಕ್ಟ್ರಿಕ್ ಗಾಡಿ ಅಲ್ವಾ, ನಾನು ಈಗ ಆದಷ್ಟು ಚಾರ್ಜಿಂಗ್ನ ಸೇವ್ ಮಾಡೋಕ್ಕೆ ನೋಡಬೇಕು. ಇಲ್ಲ ಅಂತಂದರೆ ಲಾಸ್ಟಲ್ಲಿ ಏನಾದರೂ ಎಡವಟ್ಟು ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕೋಸ್ಕರ ಆಗಿದ್ದಾಗಲಿ ಅಂದ್ಬಿಟ್ಟು ನಾನು ಹಿಂಗೆ ಬರ್ತಾಯಿದ್ದೀನಿ. ಆ್ಯಕ್ಚುಲಿ ಈಗ ಅಂದರೆ ಓಡಾಡ್ತೀನಿ, ಆ ಥರ ಏನಲ್ಲ, ಎಂತೆಂಥ ಏರಿಯಾಗಳಿಗೆ ಓಡಾಡ್ಬಿಟ್ಟಿದ್ವಿ, ಎಂತೆಂಥ ಇದಕ್ಕೇನೋ ಹೋಗ್ಬಿಟ್ಟಿದ್ದೀವಿ ನೈಟ್ ಹೊತ್ತು. ಬಟ್ ಆದ್ರೂ ಗೊತ್ತಿಲ್ಲದಿರೋ ಏರಿಯಾಗಳಿಗೆ ರಾತ್ರಿ ಹೊತ್ತು ಹೋಗ್ಬೇಕು ಅಂತಂದರೆ ಅದೊಂಥರ. ಅದರಲ್ಲೂ ಏ ಎಲ್ಲಿ ಏನಿರುತ್ತೆ ಹೇಳೋಕ್ಕಾಗಲ್ಲ. ಓಡಾಡಿರೋ ಜಾಗಗಳೇ ಆದರೆ ಅದೊಂದು, ಈ ಥರ ಜಾಗಗಳಿಗೆ ಡೇ ಟೈಮ್ ಆದ್ರೂ ಅದೊಂದು, ನೈಟ್ ಹೊತ್ತಲ್ಲಿ ಹೋಗ್ಬೇಕು ಅಂತಂದರೆ ಏನೋ ಒಂಥರ ಏನೋ ಒಂಥರ ಡವ ಡವ ಅಂತಿದೆ. ಬಟ್ ಆದರೂ ದೇವ್ರ ಮೇಲೆ ಭಾರ, ಜೈ ಆಂಜನೇಯ ಜೈ ಶ್ರೀರಾಮ್ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಕಸ್ಟಮರ್ ಸೀರಿಯಸ್ ಆಗಿ ಮಿಸ್ಗೈಡ್ ಮಾಡ್ಬಿಟ್ಟ. ನಾನು ನಿಜ ಹೇಳ್ತಾ ಇದ್ದೀನಿ, ಕಸ್ಟಮರ್ಗೆ ಬೈಯೋಷ್ಟು ಸಿಟ್ಟು ಬರ್ತಿದೆ. ಏನಕ್ಕಂತಂದರೆ ನೈಟ್ ಹೊತ್ತು ಗುರು ಇಷ್ಟ ಟೈಮಲ್ಲಿ ಮಿಸ್ಗೈಡ್ ಮಾಡಬಾರ್ದು, ಹೇಳ್ಬಿಡ್ಬೇಕು ಕ್ಲಿಯರಾಗಿ, ಸರ್ ದೇವನಹಳ್ಳಿಯಿಂದ ಮುಂದೆ ಲೆಫ್ಟ್ ಎತ್ಕೊಂಡು ಒಂದು ಹತ್ತು ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು ಸರ್ ಅಂದ್ಬಿಟ್ಟಿದ್ರೆ ನಾನು ಸಾರ್ ನನ್ನ ಕೈಲಿ ಆಗಲ್ಲ ನಿಮ್ಮ ತಮ್ಮಯ್ಯ ಅಂದ್ಬಿಟ್ಟು ಕ ಹೋದ್ರೆ ಹೋಯ್ತು ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಿಡ್ತಿದ್ದೆ ನಾನು. ಆದರೆ ಈಗ ಎತ್ಕೊಂಡು ಪಿಕ್ ಮಾಡ್ಕೊಂಡು ನಾನು ಅಲ್ಲೂ ನೋಡಿಲ್ಲ. ನಾನು ಆ್ಯಕ್ಚುಲಿ ನೋಡಿದಾಗ ದೇವನಹಳ್ಳಿ ದೇವನಹಳ್ಳಿ ಹೈವೇ ರೋಡ್ ಅಂತ ಇತ್ತು. ಸೋಕೆ ದೇವನಹಳ್ಳಿ ಅಂತ ಅವರು ಹೇಳಿದ್ರಲ್ಲ ಅಂತ ಬಂದ್ಬಿಟ್ಟೆ. ಆಮೇಲೆ ಮ್ಯಾಪ್ ಹಾಕ್ಕೊಂಡ್ರೆ ಟೇಕ್ ಲೆಫ್ಟ್ ಡೈವರ್ಷನ್ ಅಂತ ಅಂತಿದೆ. ಇದೇನಪ್ಪ ಈ ಥರ ಹೇಳ್ತಿದೆ ಮ್ಯಾಪಲ್ಲಿ ಅಂತ ನೋಡಿದ್ರೆ ಈಗ ನನಗೆ ಗೊತ್ತಾಯ್ತು. ಈಗ ನನಗೆ ಎದೆ ದಲ್ ಅಂತಿದೆ. ಆ್ಯಂಡ್ ಈ ಕಡೆ ರೂಟುಗಳು ಅದು ಹೆಂಗಿದೆಯೋ ಏನೋ ಕೂಡ ಗೊತ್ತಿಲ್ಲ.
ಗೈಸ್, ಒಂದು ಮಾತು ಹೇಳ್ತೀನಿ, ನೈಟ್ ಹೊತ್ತು ಮಾತ್ರ ಎಷ್ಟೇ ಅಮೌಂಟ್ ಕೊಟ್ರು ಗೊತ್ತಿಲ್ದಿರೋ ಏರಿಯಾಗಳಿಗೆ ಹೋಗಿ ರಿಸ್ಕ್ ಅಂತೂ ತಗೊಳಕ್ಕೆ ಹೋಗ್ಬೇಡಿ. ನೀವು ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಈಗ ನಾನು ಬಂದಂಥ ರೋಡು ಯಪ್ಪ, ಒಂದು ಲೈಟ್ ಇಲ್ಲ ಅಕ್ಕಪಕ್ಕ, ಬೇಡ ಗುರು. ಹಂಗು ಹಿಂಗು ನಾನ್ನೂರೈವತ್ತು ಮೀಟ್ರ್ ಐತೆ, ಇನ್ನು ಡ್ರಾಪಿಗೆ ಬಂದ್ಬಿಟ್ಟೆ. ಸೊ ಈ ಆರ್ಡ್ರನ್ನ ಡ್ರಾಪ್ ಮಾಡ್ಬಿಡೋಣ ಇರಿ. ಡ್ರಾಪ್ ಮಾಡಿಬಿಟ್ಟು ಎಷ್ಟು ತಗೊಂಡು ಎಷ್ಟು ಬಂತು ಆಮೇಲೆ ಏನು ಅಂತ ಹೇಳ್ತೀನಿ. ಈಗ ಹೈವೇ ರೋಡಲ್ಲಿ ಬಂದಿದ್ದೀನಿ. ಆ್ಯಕ್ಚುಲಿ ಈಗ ನಾನು ಮತ್ತೆ ಇದೇ ರೋಡಲ್ಲಿ ಹೋಗಬೇಕು. ಇಲ್ಲ ಅಂತಂದರೆ ಇಲ್ಲಿಂದ ದೇವನಹಳ್ಳಿಗೆ ಒಂದು ಹತ್ತು ಕಿಲೋಮೀಟ್ರು, ಅಲ್ಲಿಂದ ಅಲ್ಲಿಗೆ ಒಂದು ನಲ್ವತ್ತೈದು ಅರವತ್ತು ನಲ್ವತ್ತೈದನೇ ಬರುತ್ತೆ. ಹಂಗೋದ್ರೆ ಚಾರ್ಜಿಂಗು ಎಳೆದು ಬಿಡ್ತದೆ ಮತ್ತು ರಿಸ್ಕ್ ಆಗಿಬಿಡುತ್ತೆ. ಅದ್ರ ಬದಲು ನಾನು ಈಗ ಬಂದಿದ್ದ ರೋಡಲ್ಲೇ ಹೋಗಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಬನ್ನಿ, ಫಸ್ಟು ಇದನ್ನು ಡ್ರಾಪ್ ಮಾಡಿಬಿಡ್ತೀನಿ. ಈ ಒಂದು ಐಟಮ್ನ ತಗೊಂಡು ಬಂದಿದ್ದು ಗುರು ಅಲ್ಲಿಂದ, ಈ ಒಂದು ಬೊಕ್ಕೆನ. ಭಯ್ಯ ತಗೊಳ್ಳಿ, ಮಾತಾಡಿ ಇವ್ರ ಜೊತೆ.
ನಂದಿನಿ. ಹಾಂ, ಹಲೋ.
हाँ भैया।
ಹಾಂ, ಹೇಳಿ ಮೇಡಮ್.
हाँ भैया, ये रिसेप्शन पे मैं खड़ा हूँ, आप वहाँ पे ले लो।
ರಿಸೆಪ್ಷನ್ ಅಂತ ಕೊಡಿ, ಅವ್ರು ಬಂದು ತೊಗೊಂಡೋಗ್ತಾರಂತೆ.
Reception madam,
हाँ
reception madam.
हाँ हाँ हाँ, Rudra Agarwal.
Okay madam. Madam, your name?
Rudra Rudra Agarwal.
ಓ ಹಾಂ, ಓಕೆ, thank you.
Rudra Agarwal.
Hello, ಹಾಂ ಸರ್, ಏ ಪೇಮೆಂಟ್ ಎಕ್ಸ್ಟ್ರಾ.
हाँ, आप मेरे इस नंबर पे मेरे को अपना क्यू आर भेजो।
ಹಾಂ, ठीक है ठीक है ಸರ್. ಸ್ನೇಹಿತರೆ, ಸೊ ಡ್ರಾಪಿಗೆ ಬಂದೆ. ಫಸ್ಟ್ ಇವರು ಎಕ್ಸ್ಟ್ರಾ ಪೇ ಮಾಡ್ತೀನಿ ಅಂದರು, ಅದಕ್ಕೂ ಮುಂಚೆ ಇದ್ರದ್ದು ಎಂಡ್ ಕೊಟ್ಬಿಡ್ತೀನಿ. ಕಸ್ಟಮರ್ಸು ಆನ್ಲೈನ್ ಪೇ ಮಾಡಿಬಿಡ್ತಾರಪ್ಪ, ಬೇಜಾರಾಗುತ್ತೆ. ಆ್ಯಕ್ಚುಲಿ ದಯವಿಟ್ಟು ಕಸ್ಟಮರ್ಸ್ ಆನ್ಲೈನ್ ಮಾಡಬಾರ್ದು. ಸೊ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ, ನೂರ ಹದಿನೈದು ರೂಪಾಯಿ. ಇಲ್ಲೆಲ್ಲೋ ತಗೊಂಬಂದು ಡ್ರಾಪ್ ಮಾಡಿರೋದು ನಾನ್ನೂರ ಹದಿನೈದು ರೂಪಾಯಿ. ನಾನ್ನೂರ ಹದಿನೈದು ರೂಪಾಯಿಲಿ ಪ್ಲಸ್ ಕಸ್ಟಮರ್ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಕಸ್ಟಮರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಟೋಟಲ್ ನಮಗೆ ಎಷ್ಟು ಸಿಕ್ತು ಅಂದರೆ ಮುನ್ನೂರ ಅರವತ್ತ ಮೂರು ರೂಪಾಯಿ. ಮೂವತ್ತ ಮೂರು ಕಿಲೋಮೀಟ್ರ್ ಮೂವತ್ತ್ನಾಲ್ಕು ಕಿಲೋಮೀಟ್ರಿಗೆ ಬಂದಿರೋದಕ್ಕೆ ಮುನ್ನೂರ ಅರವತ್ತ್ಮೂರು ರೂಪಾಯಿ. ಬಟ್ ಇಲ್ಲಿಂದ ರಿಟರ್ನ್ ಸಿಗಲ್ಲ. ಬಟ್ ಕಸ್ಟಮರ್ ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಈ ಆರ್ಡ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದು. ಸೊ ಬನ್ನಿ, ಈಗ ಕಸ್ಟಮರ್ಗೆ ಸ್ಕ್ಯಾನರ್ ಕಳಿಸ್ಬಿಟ್ಟು ಅಮೌಂಟ್ನ ಹಾಕಿಸ್ಕೊಂಡು ನಾನು ಮತ್ತೆ ನಿಮಗೆ ಸಿಗ್ತೀನಿ. ಅಕಸ್ಮಾತ್ ಏನಾದ್ರು ಇಲ್ಲಿಂದ ರೈಡ್ ಸಿಗೋದಂತೂ ಡೌಟೇ, ಬಗ್ಗೆ ಅದ್ರ ಬಗ್ಗೆ ಮಾತಾಡೋಣ. ಸಿದ್ರೆ ಕಸ್ಟಮರು ಅಮೌಂಟ್ನ ಪೇ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಸ್ಕ್ಯಾನರ್ ಕಳಿಸಿ ಅಂತ ಕಳಿಸಿದ್ದೀನಿ. ಇವಾಗ ಇಲ್ಲಿ ನಾನು ಎಲ್ಲ ಅಪ್ಲಿಕೇಶನನ್ನು ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಪೋರ್ಟರು ಆನಲ್ಲಿದೆ, ರ್ಯಾಪಿಡೋ ಆನಲ್ಲಿದೆ. ಕಸ್ಟಮರ್ ಟೂ ಹಂಡ್ರೆಡ್ ರುಪೀಸ್ ಹಾಕಿದ್ರು ಗುರು, ದೇವರಂಥ ಮನುಷ್ಯ.
ಖುಷಿ ಆಗುತ್ತೆ. ಟೂ ಹಂಡ್ರೆಡ್ ಹಾಕಿದ್ರು, ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ದು, ಬಟ್ ಟೂ ಹಂಡ್ರೆಡ್ ಹಾಕಿದ್ರು. ಖುಷಿ ಗುರು. ಯಾಕಂದರೆ ಇಷ್ಟು ದೂರ ಬಂದು ಇವಾಗ ಖಾಲಿ ಬೇರೆ ಹೋಗಬೇಕು, ರಿಟರ್ನ್ ಆರ್ಡರ್ ಸಿಗಲ್ಲ. ಇಷ್ಟೆಲ್ಲ ರಿಸ್ಕ್ ತಗೊಂಡು ಬಂದಿದ್ದಕ್ಕೆ ಒಂಥರ ಜನ್ಮ ಪಾವನ ಈಗ. ಖುಷಿ ಆಗುತ್ತೆ. ಏನೇ ಆದ್ರೂ ಈ ಥರ ರಿಸ್ಕ್ ತಗೋಬೇಡಿ ಯಾರೂ, ಸೀರಿಯಸ್ ಆಗಿ ಹೇಳ್ತೀನಿ. ಆ್ಯಂಡು ರಿಸ್ಕ್ ತಗೊಂಡಿದ್ದಕ್ಕೆ ಒಂಥರ ಖುಷಿ ಆಗ್ತಾಯಿದೆ ಈಗ, ಯಾಕಂದರೆ ಕಸ್ಟಮರ್ ಒಂದು ಟೂ ಹಂಡ್ರೆಡ್ ರುಪೀಸ್ ಹಾಕೋದಕ್ಕೆ ಒಂಥರ ಏನೋ ಖುಷಿ ಆಗ್ತಿದೆ. ಬಟ್ ಆದರೂ ಕೂಡ ಇವಾಗ ಏನು ಗೊತ್ತಾ, ಇಲ್ಲಿಂದ ಖಾಲಿ ಹೋಗಬೇಕು. ಡೇ ಟೈಮಲ್ಲಿ ಬಂದರೆ ದೇವನಹಳ್ಳಿಯಿಂದ ಸಿಕ್ಕಬಹುದು, ಬಟ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಸಿಗ್ಬಹುದು. ಈ ಟೈಮಲ್ಲಂತೂ ಸಿಗೋದಿಲ್ಲ. ಸಿಕ್ಬಿಟ್ರೆ ನಾನು ಯಾವುದೋ ಜನ್ಮದಲ್ಲಿ ಯಾವುದೋ ಜನ್ಮದಲ್ಲಿ ಏನೇನು ಪುಣ್ಯ ಮಾಡ್ಕೊಂಡಿರ್ತೀನೋ ಗೊತ್ತಿಲ್ಲ, ಸಿಕ್ಕಿದ್ರೆ ಅಕಸ್ಮಾತು. ಸೊ ಹಂಗೆ ಅದಕ್ಕೆ ಅಂತಲೇ ರ್ಯಾಪಿಡೋ, ಪೋರ್ಟರು, ಡೆಲಿವರಿ ಆ್ಯಪು, ಯಾವೆಲ್ಲ ಆ್ಯಪ್ ಇದೆ ಎಲ್ಲ ಆ್ಯಪುಗಳು ಆಳು ಮೂಳು ಎಲ್ಲ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ರಿಟರ್ನ್ ಸಿಕ್ಕಿದ್ರೆ ಖುಷಿನೇ, ಸಿಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸೊ ಕಸ್ಟಮರ್ ಒಂದು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಇವಾಗ ಇದ್ರದ್ದು ಒಂದು ಏನು ಅದೇ ಅಮೌಂಟು ಕಸ್ಟಮರು ಇದ್ರದ್ದು ಲೈಕ್ ಆರ್ಡ್ರ್ ಅಮೌಂಟ್ ಒಂದು ಮುನ್ನೂರ ಅರವತ್ತು ಪ್ಲಸ್ ಇದೊಂದು ಟೂ ಹಂಡ್ರೆಡು, ಸೊ ಟೋಟಲು ಐನೂರ ಚಿಲ್ಲರೆ ಆಗುತ್ತೆ. ಪರವಾಗಿಲ್ಲ, ಖುಷಿ ಇದೆ, ಸಾಕು ಇಷ್ಟು. ಬಟ್ ಆದರೆ ರಿಸ್ಕ್ ತಗೊಂಡು ಬಂದಿದ್ದೀನಿ ಗುರು. ಈಗ ಮನೆಗೆ ಮೂವತ್ತ್ಮೂರು ಕಿಲೋಮೀಟ್ರ್ ಖಾಲಿ ಹೋಗಬೇಕು, ಸಿಕ್ಕುತ್ತೆ ಅನ್ನೋದು ಡೌಟೇ, ಇಲ್ಲಿಂದ ಅಂತೂ ಸಿಗಲ್ಲ. ಬಟ್ ಆದರೂ ಏನೇ ಆಗಲಿ ನಾನು ನಮ್ಮ ಹುಡುಗ್ರಿಗೆ ಹೇಳ್ತೀನಿ, ಯಾರಾದರೂ ಹೊಸಬ್ರು ಈ ಥರ ಬಂದರೆ, ಅಂದರೆ ಲೈಕ್ ಹೊಸಬ್ರು ಏನಾದರೂ ಈ ಫೀಲ್ಡಲ್ಲಿ ಈಗ ಈ ಹೊಸಬ್ರು ಬಂದಿದ್ರೆ ಈ ಫೀಲ್ಡ್ಗೆ ಈ ಥರ ರಿಸ್ಕ್ನ ತಗೊಳಕ್ಕೆ ಹೋಗ್ಬೇಡಿ. ಅದರಲ್ಲೂ ಡೇ ಟೈಮಲ್ಲಾದರೆ ಓಕೆ, ನೈಟ್ ಹೊತ್ತಂತೂ ತಗೋಬೇಡಿ. ಎಲೆಕ್ಟ್ರಿಕ್ ಗಾಡಿಯವರಂತೂ ಇದ್ದಿದ್ದು ತಗೋಬೇಡಿ. ಈಗ ನನ್ನ ಗಾಡಿಯಲ್ಲಿ ನೋಡಿ ಅರವತ್ನಾಲ್ಕು ಪರ್ಸೆಂಟ್ ಇದೆ, ನಾನು ಮೂವತ್ತು ಮೇಲೆ ಬಂದೇ ಇಲ್ಲ, ಮೂವತ್ತು ಮೂವತ್ತೈದಲ್ಲೇ ಬಂದಿದ್ದೀನಿ. ಈ ರೋಡ್ ಬೇರೆ ಒಂಥರ ಹೆಂಗಿದೆ ಅಂತಂದರೆ ಅಕ್ಕಪಕ್ಕ ಒಂದು ಇದೂ ಇಲ್ಲ, ಲೈಟ್ ಇಲ್ಲ, ಫುಲ್ಲು ಕತ್ಲಲ್ಲಿ ಕಾಡಲ್ಲೇ ಬಂದಿರೋದು ಅಂದ್ಕೊಳ್ಳಿ. ಈ ಥರ ಮಾಡಬೇಕು ಅಂತಂದರೆ ಒಂಚೂರು ಧೈರ್ಯವಾಗಿದ್ದರೆ ಪರವಾಗಿಲ್ಲ. ಆ್ಯಕ್ಚುಲಿ ನಾನು ಧೈರ್ಯವಂತ ಅಲ್ಲ, ಡರ್ಪುಕ್ಲನೇ ಒಂದು ಲೆಕ್ಕಕ್ಕೆ. ಯಾಕಂತಂದರೆ ಗೊತ್ತಿರೋ ಏರಿಯಾ ಆದರೆ ಎಷ್ಟೇ ಇದ್ದಿದ್ರು ಧೈರ್ಯವಾಗಿರ್ಬೋದು, ಗೊತ್ತಿಲ್ಲದಿರೋ ಏರಿಯಾಗೆ ಬಂದಾಗ ಒಂಚೂರು ಭಯನೇ ಆಗುತ್ತೆ. ಸೊ ಹೆಂಗೋ ರಿಸ್ಕ್ ಮಾಡಿಕೊಂಡು ಏನೋ ಅಂದರೆ ಈಗ ಸಿಟಿಯಲ್ಲಿ ತಿರುಗಾಡಿದ್ರು ಅಷ್ಟೇ ಒಂದು ನಾನ್ನೂರು ರೂಪಾಯಿ ಆಗುತ್ತೆ. ಸೊ ಇಲ್ಲಿ ಬಂದರೆ ಒಂದು ಮುನ್ನೂರೈವತ್ತು ರೂಪಾಯಿ ಸಿಗುತ್ತೆ, ಮತ್ತು ಕಸ್ಟಮರ್ ಬೇರೆ ಸಿಕ್ಕ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅದಕ್ಕೆ ಒಂದು ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಆಗುತ್ತೆ ಅಂತ ಒಂದು ಆಸೆ ಆಸೆ ಆಸೆಗೋಸ್ಕರನೇ ಬಂದಿದ್ದು, ಬಿಡು ಗುರು ಹೆಂಗೋ ಒಂದು ಸಿಗುತ್ತೆ ಅಂತ. ಬಟ್ ಇಲ್ಲಿ ಬಂದಮೇಲೆ ಕಸ್ಟಮರ್ ಟೂ ಹಂಡ್ರೆಡ್ ರುಪೀಸ್ ಹಾಕಿದ್ದು ಇನ್ನೂ ಒಂಥರ ಖುಷಿ ಆಯಿತು. ಕಸ್ಟಮರ್ ಟೂ ಹಂಡ್ರೆಡ್ ರುಪೀಸ್ ಹಾಕಿದ್ದು. ಸೊ ಟೂ ಹಂಡ್ರೆಡು ಪ್ಲಸ್ಸು ಇದೊಂದು, ಸೊ ಈ ಕಸ್ಟಮರ್ ಫಸ್ಟ್ thanks ಹಾಕ್ಬಿಡೋಣ. Thank you sir. So thank you ಅಂತ ಹಾಕ್ಬಿಟ್ಟಿದ್ದೀನಿ. ಆ್ಯಂಡು ನೋಡೋಣ, ಇಲ್ಲಿಂದ ರಿಟರ್ನ್ ಅಂತೂ ಸಿಗೋಲ್ಲ, ಬಟ್ ಯಾವುದಾದ್ರೂ ಸಿಕ್ಕಿದ್ರೆ ನೋಡೋಣ, ಹೇಳ್ತೀನಿ. ಬಟ್ ಇನ್ನೊಂದೇ ಆಗಲೇ ಹೇಳ್ದಂಗೆ ದಯವಿಟ್ಟು ಹೊಸಬ್ರು ಯಾರು ಈ ಥರ ಟ್ರೈ ಮಾಡೋಕೆ ಹೋಗ್ಬೇಡಿ. ರಿಸ್ಕ್ ಡೇ ಟೈಮಲ್ಲಾದರೂ ಓಕೆ, ನೈಟ್ ಅಂತದ್ದು ತಗೊಳಕ್ಕೆ ಹೋಗ್ಬೇಡಿ, ಹೆವಿ ರಿಸ್ಕ್ ಆಗ್ಬಿಡುತ್ತೆ. ಗೈಸ್, ಈಗ ನಾನು ಹತ್ತತ್ರ ಯಲಹಂಕ ಬಿಟ್ಟು ಮುಂದೆ ಬರ್ತಾ ಇದ್ದೀನಿ. ಸೊ ಯಾವುದೋ ಒಂದು ಡ್ಯೂಟಿನೂ ಬಂದಿಲ್ಲ. ಟೈಮ್ ಬಂದು ಒಂಬತ್ತು ಮೂವತ್ತೈದು ಆಗೋಯ್ತು. ಆ್ಯಕ್ಚುಲಿ ಇಷ್ಟೊತ್ತವರೆಗೂ ಸ್ಲೋಗೆ ಬರ್ತಿದ್ದೆ, ಕಾಯ್ತಾ ಇದ್ದೆ ಯಾವುದಾದ್ರೂ ಡ್ಯೂಟಿ ಬರ್ತದೇನೋ ಮನೆ ಕಡೆಗೆ, ಯಾವುದಾದ್ರೂ ಹಾಕ್ಕೊಂಡು ಹೋಗೋಣ ಯಾವುದಾದ್ರೂ ಆ ಕಡೆಗೆ ಅಂತ. ಬಟ್ ಯಾವುದೂ ಬಂದಿಲ್ಲ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋಕ್ಕೂ ಮುಂಚೆ ಅರ್ನಿಂಗ್ಸ್ ಹೇಳೋದಾದರೆ ಅದೇ ಸೇಮ್ ಅರ್ನಿಂಗ್ಸೇ, ಮುನ್ನೂರ ಅರವತ್ತ್ಮೂರು ರೂಪಾಯಿ ಕಸ್ಟಮರ್ ಒಂದು ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದು.
ಐನೂರ ಅರವತ್ತ ಮೂರು ರೂಪಾಯಿ ಆಗಿದೆ. ಮೂವತ್ತ್ಮೂರು ಕಿಲೋಮೀಟ್ರ್ ಹೋಗಿ ಬಂದಿದ್ದು ಒಂದೇ ಆರ್ಡ್ರೆ. ಸೊ ಒಂದು ಆರ್ಡ್ರಿಗೆ ಇಷ್ಟು ಮಾಡಿದ್ದೀನಿ. ನೋಡಿದ್ರಲ್ಲ ಏನೆಲ್ಲ ಆಯಿತು ಅಂತ. ದಯವಿಟ್ಟು ನಾನು ಒಂದೇ ಹೇಳೋದು, ಯಾರಾದರೂ ಹೊಸಬ್ರು ಯಾರಾದರೂ ಡ್ಯೂಟಿಗೆ ಬರೋರಿದ್ದರೆ, ಹೊಸಬ್ರು ಬರ್ತಾ ಇದ್ದರೆ, ಹೊಸಬ್ರು ಬಂದಿದ್ದರೆ ಈ ಥರ ರಿಸ್ಕ್ನ ತಗೊಳಕ್ಕೆ ಹೋಗ್ಬೇಡಿ. ಸೊ ಇಷ್ಟೆಲ್ಲ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ. ನಾನು ನಿಮ್ಮ ಪ್ರೀತಿ ಶಂಕರ್. ಹೆಂಗಿತ್ತು ಹೆಂಗೆ ಈ ವಿಡಿಯೋ ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಮುಂದೆ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್, ಬೈ ಫ್ರೆಂಡ್ಸ್. ಅಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಡ್ಯೂಟಿ ಮಾಡೋರು ದಯವಿಟ್ಟು ಹೆಲ್ಮೆಟ್ನ ಹಾಕ್ಕೊಂಡು ಹುಷಾರಾಗಿ ಡ್ಯೂಟಿ ಮಾಡಿ. ನಿಮ್ಮ ಮನೆಯಲ್ಲಿ ನಿಮಗೋಸ್ಕರ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಕಾಯ್ತಾ ಇರ್ತಾರೆ.